ो मनोबुद्ध्यहङ्कारित्तानि नाह न च श्रोत्रजुवे न च न च यो म भूमि न तेजो न वायु चिदानन्दरूप शिवोऽहं शिवोऽहम् चिदानन्दरूप शिवोऽहं शिवोऽहम् प्राकस्मणीय सद्गुरुदेवर पावनचरणीय ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ ಜಗದಾದಿ ಜಗದ್ಗುರು ಜಗದ್ವಂದ್ಯ ಅದ್ವೈತ ಸಾರ್ವೋಮ ಜಗದ್ಗುರು ಸಿದ್ಧಾರುಢಪ್ಪಂಗಳವರ ಪಾದಾರುಂದಗಳಲ್ಲಿನ ತಮಸ್ತಕನಾಗಿ ತತ್ಸರೂಪರು ಸದ್ಗುರು ಮೌನ ಯೋಗಿ ಗುರುನಾಥಾರುಢಪ್ಪಂಗಳವರ ಪಾದಾರುಂದಗಳಲ್ಲಿನ ತಮಸ್ತಕನಾಗಿ ಈ ಗ್ರಾಮದ ಅಧಿದೇವತೆಯಾಗಿರುವ ಶಿವಲಿಂಗೇಶ್ವರನ ಕರ್ತೃಗದ್ದೆಗೆ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆಗಿರುವ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ಚರಣಾರಂಭದಲ್ಲಿ ದಿರ್ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲ ಬಳಗಕ್ಕೂ ಅನಂತ ಕೋಟಿ ನಮಸ್ಕಾರ ರೂಪಕ ಮಂಗಲವನ್ನು ಸಮರ್ಪಣೆಯನ್ನು ಮಾಡಿ ನನ್ನ ಶರಣು ತಂದೆ ತಾಯಿಗಳಿಗೂ ಕೂಡ ಮುದ್ದು ಮಕ್ಕಳಿಗೂ ನನ್ನ ಸಹೋದರರಿಗೂ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತ ಆತ್ಮೀಯರೇ ಮಹಾಲಿಂಗೇಶ್ವರನ ಚರಿತಾಮೃತದೊಳಗೆ ಏನೆಲ್ಲ ಪವಾಡಾದ್ರು ಸತ್ತವರನ್ನ ಬದುಕಿಸಿದರು ಕುಡಿಲಿಕ್ಕೆ ನೀರಿಲ್ಲ ಅಂದರ ಬಾವಿಯನ್ನು ತೋರಿಸಿದರು ಸರ್ವ ಜನರಿಗೆ ಉಪಕಾರವನ್ನ ಮಾಡಿದರು ಹೌದು ಮತಿಗೆ ಮಂಗಲ ಇವುದು ಯಾವುದು ಉತ್ತಮರ ಸಂಘ ಅಂತ ಹೇಳ್ತಾ ಇದ್ದ ನಿಜಗುಣ ಶಿವಯೋಗಿಗಳು ಸಂಘ ಇರಬೇಕಂದ್ರ ಶರಣರ ಸಂಘ ಇರಬೇಕು ಮಹಾತ್ಮರ ಸಂಘ ಇರಬೇಕು ಆ ಸಂಘದೊಳಗ ನಾವು ಬೆಳೆದಿವಂದ್ರ ನಮ್ಮ ಮನಸ್ಸ ಅಂತಃಕರಣ ಏನಾಗ್ತದ ಸದಾ ಕಾಲದೊಳಗ ನಮಗು ಒಳ್ಳೆಯ ಸದ್ಗುಣಗಳು ಪ್ರಾಪ್ತ ಆಗ್ತಾವೆ ಮತ್ತ ದುಷ್ಟ ಚಟಕಗಳ ಸಂಘ ಮಾಡಿದೀವಿ ಅಂದ್ರ ಚಟಕಗಳಿಗೆ ಬಲಿ ಆಗ್ತೀವಿ ನೋಡ್ರಿ ಕುಡುಕರು ಹಂಗೆ ಇರಂಗಿಲ್ಲ ಅವೆಂದೂ ಕುಡಿಲಾರ್ದಾಗ ಇರ್ತಾನ ಪೇರ್ಶೇನಾಗಿರ್ತೈತಿ ಅಂತ ಅವ ಸಂಘ ತಮ್ಮ ಅಂತೇಳಿ ಏನಾಗಿತ್ತು ತಲೆ ಬಹಳ ಹುಷಾಕತೈತಿವ ಏನ್ ಮಾಡಿದ್ರು ಸಮಾಧಾನ ಆಗುದಿಲ್ಲ ನನಗ ಏನ್ ಮಾಡ್ಲಿ ಅಂದ ಏಹ ಮರ ಬಾಯ್ಲಿ ನೋಡು ನೋಡಿ ಯಾಂಗ ಹೋಗಂಗಿಲ್ಲ ನಿಂದ ತೆರಿ ಟೆನ್ಷನ್ ಹೋಗ್ತೈತಿ ತೆರಿ ನೋವು ಹೋಗ್ತೈತಿ ನಾನು ಹೊಲ ಹೋಗೈತೆ ನನ್ನ ಮನಿ ಹೋಗೈತೆ ನನ್ನ ನನ್ಗೆ ಹ್ಯಾಂಡ್ರಾಳಾಗಿದ್ದ ತಾಳೆ ಹೋಗೈತೆ ಎಲ್ಲ ಹೋಗೈತಿ ನಿನ್ನ ತೆರಿ ಬಾರು ಹೋಗಂಗಿಲ್ಲ ಬಂದು ಮುಂದೆ ಹೇಳ್ತೀನಿ ಒಂದು ಇಷ್ಟು ಮೊದಲು ಮೊದಲು ಕುಡ ತಮ್ಮ ಕೈಲಿಂದ ದುಡ್ಡವನ್ನು ಖರ್ಚು ಮಾಡಿ ಕುಡಿಸ್ತಾರೆ ಇವು ಕುಡ್ದ ಮರು ಶುರು ಆಯ್ತು ಹೆಂಗ ತಾನ ಕೈಲಿಂದ ರೊಕ್ಕ ಪಟ್ಟು ತಂದ ಕೊಡು ಹಿಂಗ ಸಂಘ ಮಾಡಿದ ಪ್ರಯೋಜನ ಏನದ ಸದಾ ಕಾಲದೊಳಗ ಸತ್ಸಂಗದೊಳಗಿರ್ತಕ್ಕಂತ ಮಹಾತ್ಮರ ನುಡಿಗಳ ಕೇಳುವಂತ ಸಂಘ ಬೇಕು ಮಹಾತ್ಮರ ಸಂಘ ಸದಾ ಕಾಲದೊಳಗ ನಮ್ಮ ಜನ್ಮ ಪಾವಣ ಆಗ್ತದ ನೋಡ್ರಿ ಶಿವರಾತ್ರಿ ಉತ್ಸವ ಕಾಲದೊಳಗ ಹುಬ್ಬಳ್ಳಿ ಒಳಗ ಇದ್ದರು ಅವಾಗ ಚನ್ಮಲ್ಲಪ್ಪ ಅನೇಕ ಭಕ್ತರನ್ನ ಕರ್ಕೊಂಡು ಬಂದು ಅಪ್ಪ ಅಂದಂತ ನೋಡ್ರಿಪ ಇವ ಶಿವರಾತ್ರಿ ಉತ್ಸವ ಮಹತ್ವ ಜಾತ್ರೆ ಮಾಡೋದು ಬೇಡ ಮತ್ ಜನ ಬಾಳ ಬರ್ತದ ಕರ್ನಾಟಕ ಗೋವಾ ಆಂಧ್ರ ಎಲ್ಲ ಕಡೆಯಿಂದ ಪ್ರಾಂತದಿಂದ ಏನ್ ಮಾಡ್ತಾರೋ ಜಾತ್ರೆಗೆ ಬರ್ತಾರಪ್ಪ ಇವತ್ತು ಬ್ಯಾ ಈ ವರ್ಷ ಜಾತ್ರೆ ಮಾಡೋದು ಬೇಡ ಬರಗಾಲ ಬಾಳ ಐತಿ ನೀರಿಗಾಗಿ ಸಮಸ್ಯೆ ಬಾಳದ ಬೇಡಪ್ಪ ಅಂದ್ರು ಆವಾಗ ಚೆನ್ನಮಾಲಪ್ಪ ಒಂದಿಷ್ಟು ಸಾತಪ್ಪ ನಿಷ್ಠೆ ಉಳ್ಳವರು ಗುರುವಿನ ಮ್ಯಾಗ ಶ್ರದ್ಧೆ ಉಳ್ಳವರು ಏನು ಮಾಡಿದರು ಅಪ್ಪ ನಮ್ಮನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ಈ ರೀತಿಯಾಗಿ ಹೇಳ್ಯಾನ ನಾವು ಕಾಲದೊಳಗೆ ಅಪ್ಪನಂತಿಕ ಪಾದ ಗಟ್ಟಿ ಹಿಡಿದು ನಾವು ಸೇವಾ ಮಾಡೇ ತೀರ್ತೀವಿ ಅಂತ ನಿರ್ಣಯ ಮಾಡಿದರು ಅದರಾಗ ಚನ್ಮಲಪ್ಪನ ಏನು ಮಾಡಿದ್ರು ಪ್ರಮುಖನ ಮಾಡಿ ಸದ್ಗುರುನಾಥನ ಬಂದು ಕೇಳತ್ತ ಯಪ್ಪಾ ಸದ್ಗುರುನಾಥ ನಾವು ಜಾತ್ರೆ ನಡೆಸ್ತೀವಿ ಸೇವಾ ಮಾಡ್ತೀವಿ ಅಲ್ರು ತಂಗ್ರಿ ಇಷ್ಟು ಜಾತ್ರೆ ಮಾಡಿದ್ರ ಬಹಳ ಕಷ್ಟ ಅನುಭವಿಸ್ಬೇಕಾ ಶರೀರ ಸಮ ಆಗ್ತದ ನಿಮ್ ಕೈಕಾಲು ನೋವು ಹಾಕಾವ ಅಂತ ಹೇಳಿದ್ರು ಇಲ್ರಿಪ್ಪ ನಾವು ಮಾಡಿ ತಿರ್ತೀವಿ ಆಯ್ತಪ್ಪ ನಿಮ್ ಇತ್ತ ಏನ್ ಮಾಡ್ತೀರಿ ಮಾಡ್ರಿ ಅಂದ್ರು ಮರುದಿನ ಬೆಳಿಗ್ಗೆ ಸದ್ಗುರುನಾಥನ ಸೇವಾ ಏನಪ್ಪ ನನ್ನ ಭಕ್ತರು ನನ್ನ ಮೇಲೆ ಬಾರ ಹಾಕಿ ಬಿಟ್ರಲ್ಲ ಅಂತ ಹೇಳಿ ಕೆರೆಂದು ಮುಂಜಾನೆ ಬೆಳಗ್ಗೆ ಒಂದ ತಂಬಿಗಿ ತಗೊಂಡ ಬರಿದಾದಿರ್ತಕ್ಕಂತ ಚನ್ನಮಲಪ್ಪನ ಕರ್ಕೊಂಡ ತಂಬಿಗಿ ತಗೊಂಡು ಹೋಗಿ ಆ ಕೆರಿ ಒಳಗ ಕುಂತರು ಒಂದಿಷ್ಟು ಆ ಕೆರಿ ಬರಡಾದ ಕೆರೆಯೊಳಗ ಕುಂತಾಗ ಸ್ಮರಣೆ ಮಾಡಿದ್ರು ಹೇ ಮಾತ ಸದಾ ಕಾಲದೊಳಗೆ ನೆಲೆಸ ತಾಯಿ ಭಕ್ತ ಜನ ಸ್ತೋಮಕ್ಕ ಶ್ರಮ ಪಡಿಸೋದು ಬ್ಯಾಡವ அந்த சே மாதிரி ஏனியொழக ஸ்திராகிஷ்ட கண்ணு முச்சி அப்ப போக கடதாக பரகையே தம்பித்து ஏனாத்த அஷ்ட எத்தொழ தம்பிக்கு தகண்ட்ரொழ தம்பி துளக்காடாக்க நீர் சோர நீர் தும்பி விளாக்கியாவ ஏன்னா தீபா அப்படி ಎಲ್ಲಿಂದೋ ಇತ್ತೋ ಏನೋ ಮೇಘದೊಳಗ ಮೇಘದೊಳಗ ಆವರ್ಷಿ ಮೋಡಗಳನ್ನ ಒಂದಕ್ಕೊಂದು ಘರ್ಷಣೆ ಆಗಿ ಕರೆದ ಮೇಘವದಿಂದ ಧಾರಾಕಾರವಾಗಿ ಶಿವನಿಂದ ಈ ಧರೆಗೆ ಇಳಿಸಿಬಿಟ್ಟ ಪರಮಾತ್ಮ ಶಿವಯೋಗಿ ಒಬ್ಬ ಯಾರಾದ್ರೂ ಇದ್ದಂದ್ರ ಜಗದ್ಗುರು ಸಿದ್ಧಾರುಡಪ್ಪರು ಅವ್ರ ಬಿಟ್ಟ ಮತ್ತೇನಿಲ್ಲ ಯಾಕಂದ್ರ ಸತ್ತವ್ರನ್ನ ಬದುಕಿದವರು ಬಹಳ ಮಂದಿದಾರ ಹೌದು ಅಪ್ಪನವರು ಮಹಾಲಿಂಗೇಶ್ವರದೊಳಗ ಮಾಲಿಂಬರದೊಳಗ ಸಿದ್ಧ ಹಾಯಿಗೆ ಜಡಿಯನ್ನ ನೀಡಿದ್ರಿಂದ ಎಪ್ಪಾ ನಾನು ಗುರ್ತಕ್ಕೋಸ್ಕರವ ಕೊಡೋ ಕೊಡೋಯಪ್ಪ ಅಂದಾಗ ಮಾಲಿಂಗೇಶ್ವರು ಅಪ್ಪ ಇವ ತಗೋ ನನ್ನ ಜಡಿಯನ್ನ ಗುರ್ತಾ ಮಾಡಿಕೊಂಡು ನೀನು ಬದುಕ ಸಾಗಿಸುವ ಅಂದಾಗ ಪ್ರತಿನಿತ್ಯದೊಳಗ ಆ ತಾಯಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಮಾಡ್ತಾ ಇಂದಿನವರೆಗೂ ಜಡಿ ವರ್ಷ ವರ್ಷ ಬೆಳೀತದಂತ್ರಿ ಇದು ಅಪ್ಪನ ಪವಾಡ ಮಾಲಿಂಗೇಶ್ವರನ ಪವಾಡ ಹೌದು ಅನಂತ ಲೀಲಾಗಳು ಮಹಾತ್ಮರು ನಮ್ಮ ಧರೆಗೆ ಯಾಕೆ ಬರ್ತಾರಂದ್ರ ನಮ್ಮ ಬದುಕನ್ನ ಬಂಗಾರಗೊಳಿಸೋಸ್ಕರವಾಗಿ ಬರುತ್ತಾರ ಹೇಳತಾರ ಒಂದ ಕಡೆ ವಚನಕಾರರು ಏನಂತ ಹೇಳತಾರಂದ್ರ ನಿಷ್ಠೆಯುಳ್ಳ ಭಕ್ತನ ನಟ್ಟ ನಡಿಯಲಿ ಇದ್ದಡೇನು ಅದು ಪಟ್ಟಣವೆಂದೆನಿಸಬಹುದು ನಿಷ್ಠೆ ಇಲ್ಲದ ಭಕ್ತ ಪಟ್ಟಣದಲ್ಲಿ ಇದ್ರೂ ಕೂಡ ನಟ್ಟ ನಡಿವಿ ಕಾಣ ರಾಮನಾಥ ಅಂತ ಹೇಳ್ತಾ ಇದ್ದಾರೆ ನಿಷ್ಠೆ ಏನೋ ಐತಿ ಅವ ಕಾಡನೇಗಾನ ಸದಾ ಕಾಲದೊಳಗೆ ಜನರರ ಸ್ಪಂದನೆಗೆ ಕರುಣಾಮಯಾನ ಕಾಡಿನೊಳಗದಾನ ಏನು ಮಾಡ್ತಾನ ಜನರ ಸಂದೇಶಗಳನ್ನ ತನುಮನ ದನಗಳಿಂದ ಅವರನ್ನ ಸಂತೈಸ್ತಾ ಇದ್ದಾನ ಅವ್ರ ಉಪಚಾರ ಗತಿಗಳನ್ನ ಮಾಡ್ತಾನ ಒಂದಿಷ್ಟು ದಾನ ಧರ್ಮ ಪರೋಪಕಾರ ಮಾಡ್ತಾನ ಅವ್ ಒನದೊಳಗು ಇದ್ರು ಕೂಡ ಊರ್ವಳಗಿದ್ದಂಗ ಅಂತ ಹೇಳುತ್ತಾನ ಊರ್ ಒಳಗಿದ್ರು ಕೂಡ ನಿಷ್ಠೆ ಇಲ್ಲದವನು ದಾನ ಧರ್ಮ ಸಂತರು ಮಹಾತ್ಮರು ಒಂದಿಷ್ಟು ಶ್ರದ್ಧೆ ಇಲ್ಲ ಭಕ್ತಿ ಇಲ್ಲ ಅಂದ್ರವ ಊರೊಳಗಿದ್ರು ಕೂಡ ಕಾಡಿನಾಗಿದ್ದಂಗಂತ ರಾಮನಾಥ ಅಂತ ಹೇಳ್ತಾರೆ ಯಾಕಂದ್ರ ಸದಾಕಾಲ ಒಳಗೆ ಶ್ರದ್ಧಾ ಬೇಕ ಭಕ್ತಿ ಬೇಕ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತ ಹೇಳ್ತಾರ ನಿಜಗುಣ ಶಿವಯೋಗಿಗಳು ಮತ್ತ ನಮ್ಮ ನಾಗ ನವ್ರಿಗುಂದ ನಾಗಲಿಂಗ ನಮ್ಮ ಗರ್ಗದ ಮಡಿವಾಳಪ್ಪನಂತೆ ಕೋವಾದ ನೋಡ್ಬೇಕಂತ ವ್ಯಕ್ತಿ ಗರ್ಗದ ಮಡಿವಾಳಪ್ಪನವರು ಹಿರಿಯರು கண்ண காணி கரந்த மடிவா ஏன் மாடத்தி அந்த எப்பா பாந்த இவன் ஆகிங்க அப்ப ஏன் மாதவன்ல அந்த பார்ப்பா நெனசாக்கீனி அந்த நீன நெனசதூ ஆத்த நீ பாந்திர நின சூன ஆகி நீ பாந்திர ஏன் மாத்தி அனுது சந்த ஆகத்தி அந்த கர்க மடிவாழப்ப ஏனில்ப்பா மத்த ತತ್ವೋಪದೇಶ ಮಂತ್ರವನ್ನ ನಿನ್ನ ಒಳಗೆ ತಗೊಂಡು ಯಾಕೆ ಸದಾಕಾಲದೊಳಗೆ ಇರ್ತಿದ್ದಿ ಸದಾಕಾಲ ಹರಿಬಿಡೋದನ್ನ ಭಕ್ತ ಗರ್ಗದ ಮಡಿ ಗರ್ಗದ ಜನರಿಗೆ ಒಂದಿಷ್ಟು ಸಂದೇಶವನ್ನ ಕಳಿಸು ಅಂತ ಹೇಳಿದ್ರು ಅವಾಗ ಏನಿಲ್ಲಪ್ಪ ನೀ ಸಂತೋಷ ನಾನು ಸಂತೋಷ ಅಷ್ಟಕ್ಕೆ ಬೆಳ್ಳಿಲ್ಲ ಮಡಿವಾಳಿ ನಿನ್ನೊಳಗೆ ಎಂಥ ಶಕ್ತಿ ಐತೆ ಅಂದ್ರ ಅದನ್ನೇನು ಹೇಳಂಗಿಲ್ಲ ನೋಡು ಅಂತ ಏನಪ್ಪ ಅಂತ ಶಕ್ತಿ ಅಷ್ಟರೊಳಗೆ ಗೌಡದ ಮನಿ ಸೊಸಿ ಬಂದಳು ಬಂದ ಕರೆಯಿಂದ ಸಾಂಗ ನಮಸ್ಕಾರ ಮಾಡಿದ್ವು ಮಾಡಿದೊಳಗೆ ಹಂಗ ಮಾತಾಡ್ಸ್ತಾ ಮಾತಾಡಿಸ್ತಾ ಏನು ಮಾಡಿದ್ರೆ ಇವ ಈ ಊರೊಳಗೆ ಒಂದು ಬಾವಿ ಕೆ ಅಂತ ಏನು ಹೆಚ್ಚು ತೋರಿಸ್ತೇನವಾ ಅಂದ್ರಂತ ಅಂದಾಗ ಅವನ ಆಗಲಿಂಗಪ್ಪ ಕರ್ಕೊಂಡು ಕೆಲಿಂದ ಆ ಹೆಣ್ಮಗಳನ್ನ ಹೋದ ಹೋದ ಕೆಲಿಂದ ಎಷ್ಟಕ್ಕೆ ಸುಮ್ಮನೆ ಬೆಳಿಲಿಲ್ಲ ಅವ ಏನು ಮಾಡಿದಂದ್ರೆ ಹೆಣ್ಮಗಳನ್ನ ಹೊತ್ಕೊಂಡು ಕೆಲಿಂದ ಆ ಹಾಳು ಬಾವಿಯಾಗಿ ಎತ್ತಿ ಒಗೆದು ಬಿಟ್ರಿ மத்த பிர உழித்தைத்து மூவத்தடி நல்வத்தடி கழகு ஆழவார் தக்கிய ஒகத மனுஷ ஏனாகர் பார ஒக அந்த நாகலிங்கப்பந்த நோடப்பா ச்சலோ ஆய் இவத்த ஆனந்த ஆத்த நோட்பா கர்க அந்த ஏன் மாத மடிவாழி அந்த மடிவாழி கேளத்த அண்ண நாகலிங்க நாகலிங்க ஆய்ன ஏன் மா அந்த ஏனில் எல்லா ஷலோன ஆகைத்து அந்த ಹೊಯ್ಕೊಳಾಕತ್ತ ಲಭ ಲಭ ಹೊಯ್ಕೊಂಡ ನಾಗರಿಂಗಪ್ಪ ಹೊಯ್ಕೊಂಡ ಕೇಳಂದು ಏನ್ ಮಾಡಿದ ಊರು ಚೆನ್ನಾಗಿ ಕೂಡಿಸಿದ ಬರ್ರಪ್ಪ ಬರ್ರಿಲಿ ಎಲ್ಲ ಬರ್ರಿಲಿ ನೋಡಿ ಇವ ಸ್ವಾಮಿಗಳು ಅಂತ ಇವಂಗ ಸಂತಂತಾರ ಇವ್ ಶರಣಾಗತ್ರಿ ಆಗ್ತೀರಿ ನೀವು ಇವಾಗ ಆ ಹೆಣ್ಣು ಮಗಳನ್ನ ಬಾಯಾಗಿ ಎತ್ತಿ ಹೋಗದ ನೋಡಿ ಹೋಗ್ರಿ ನಾ ಒಗಿಲ್ಲ ನೀವು ಒಗ್ದಿಲ್ಲ ಅವನ ಕೇಳ್ರಿ ಹೋಗಮ್ಮ ಏನು ಪ್ರಸಂಗ எல்ல அந்த அனைக்க ரீதியாக பிரசங்க நடித்து வாக்வாதசம்வாத நடித்து நடுதொழ சந்தர் ஒழக மடிவாளி நாட்பா நீன எல்லா ஏன் மா நவன் ஆகலிங்கப்பா சும் ராகுண்கோத்த அந்த நோடு ஏனில் ಸತ್ತಾರತ ನೀವು ಅಂತೀರಿ ಅಕೆ ಸತ್ತಿಲ್ಲ ಅಂತ ಗರ್ಗದ ಮಡಿವಾಳಪ್ಪ ಅಪ್ಪ ಹೇಳ್ತಾನು ಇದರ್ಕೇನು ಅಂದ ಗರ್ಗದ ಮಡಿವಾಳಪ್ಪನ ಪಾದ ತೀರ್ಥ ಮುಖದೊಳಗೆ ಹಾಕ್ರಿಪ್ಪ ಅಂದಾಗ ಒಂದಿಷ್ಟು ಪಾದ ತೊಳೆದು ನೀರು ತಗೊಂಡ ಆ ಏನು ಸತ್ತಿರ್ತಕ್ಕಂಥ ಹೆಣ್ಮಗಳ ಒಳಗ ಓಂ ನಮ ಶಿವಂತ ಮಂತ್ರವನ್ನ ಪಠಣ ಮಾಡಿ ನೀರು ಹಾಕಿದ್ರು ಜಗದ್ಗುರು ಗರ ಗರ್ಗದ ಮಡಿವಾಳೇಶೀ ನ ಜೀವದಿಂದ ಭವದಿಂದ ಪಾರಾಧನೆಪ್ಪ ಸದ್ಗುರುನಾಥ ಅಂತ ಎದ್ದು ಕುಂಟ್ರಂತೆ ಎದ್ದು ಕುಂಟ ಸತ್ತವರು ಬದಿ ಇದು ಅನಂತ ಲೀಲಗಳ ಆ ಸದ್ಗುರುನಾಥನ ಸದಾಕಾಲದೊಳಗೆ ಶಿವಲಿಂಗೇಶ್ವರಿ ನೀವು ಸದಾಕಾಲದೊಳಗೆ ಕರ್ತು ಗದ್ದಿಗೆ ನಡ್ಕೊಂಡ್ರೆ ಅಂದ್ರ ನಿಮ್ಮ ಪಾಪ ದೋಷಗಳೆಲ್ಲ ಕಳೆದು ಹೋಗ್ತಾವ ನೀವು ಸಂತೋಷವನ್ನ ಅನುಭವಿಸಲಿಕ್ಕೆ ಬಂದವರು ಸಂತೋಷವನ್ನ ಪಡ್ಯಾಕ ಆನಂದವನ್ನ ಪಡಿಲಾಕ ಬಂದವರು ದುಃಖಿಗಳ ಯಾಕಾಕಿರಿ ದುಃಖವನ್ನ ಬೇಡ್ಕೊಳ್ಳೋದು ಯಾಕ ಅನಿತ್ಯ ಶರೀರಾನಿ ಇವನೇವ ಶಾಶ್ವತ ಸನ್ನಿತೋ ಮೃತ್ಯು ಅಂತ ಹೇಳ್ತಾ ಇದ್ದಾರ ಮೃತ್ಯು ಮುಟ್ಟುದ್ರೊಳಗ ಸಮೀಪ ಬರೋದ್ರೊಳಗ ಆ ಶಿವಲಿಂಗೇಶ್ವರನ ಕರ್ತುಗದ್ದೆಗೆ ನಮ್ಮ ತಣು ಏನು ಏನ ಸೇವಾ ಮಾಡಿದ ನಮ್ಮ ಪಾಪವನ್ನ ಬಣ್ಣ ಸದಾಕಾಲದೊಳಗೆ ಸದಾ ಕಾಲದೊಳಗ ಅವ ಶಿವಲಿಂಗೇಶ್ವರ ನಮ್ಮನನ್ನ ಎತ್ತಿ ಮಾಲಿಂಗೇಶ್ವರ ಸಿದ್ಧಾರೂಢ ನಮ್ಮನ ಭವದಿಂದನ ಭವಬಂಧನದಿಂದ ಇರ್ತಕ್ಕಂಥ ಪಾರ ಮಾಡೋದ್ರೊಳಗೆ ಏನೇನು ಸಂಶಯವಿಲ್ಲ ಸದಾ ಕಾಲದೊಳಗ ಈ ಜಾತ್ರೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು ನೀವು ಶ್ರದ್ಧೆಯಿಂದ ನಡ್ಕೊಂಡಿದ್ರಿ ಆ ಪುಣ್ಯಾತ್ಮರು ಮಹಾತ್ಮರು ಆಗಮಿಸಿದಾರ ಇನ್ನೂ ಪೂಜ್ಯರ ವಾಣಿಯನ್ನ ಕೇಳಿ ನಾವು ನೀವೆಲ್ಲರೂ ಧನ್ಯರಾಗನು ಅಂತ ಹೇಳುತ್ತ ನನ್ನ ವಾಣಿಯನ್ನ ಸಂಪೂರ್ಣನಾಥನ ಚೆನ್ನಾಗಿ ಸ್ಮರ್ಪಣೆ ಮಾಡ್ತು